ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಶೌರ್ಯನಿಂದ ಮೆಡಿಸನ್ ಪಡೆದು ಅವನ ಕೈಗೂ ಬ್ಯಾಂಡೇಜ್ ಕಟ್ಟಿ ಮನೆಗೆ ಬಂದ ಐಕ್ಯ ಸೀದಾ ಅಡುಗೆ ಮನೆಗೆ ಹೋಗಿ ಇನ್ನೇನು ನೀರು ಕುಡಿಬೇಕು ಅಷ್ಟರಲ್ಲೇ, ಅಚ್ಚುಕುಟಿ ಮೆಡಿಸನ್ ತಂದಿದ್ದೀಯಾ, ಬೇಗ ಕೊಡು, ಪಾಪುಗೆ ಉಸಿರಾಟ ಕಷ್ಟವಾಗಿದೆ ಎಂದು ಅವಸರ ಮಾಡುತ್ತಾರೆ ಮಾಲತಿ. ನೀರನ್ನು ಅಲ್ಲಿಯೇ ಇಟ್ಟು ಔಷಧಿ ಕೊಡುವ ಐಕ್ಯ, ಇದನ್ನು ಐಶುಗೆ ಕೊಟ್ಟು ನೀನು ವಾಪಸ್ ಬಾ, ನಿನ್ನೊಂದಿಗೆ ಮಾತನಾಡಬೇಕು ಎನ್ನುತ್ತಾಳೆ. ಅವಳು ಹೇಳಿದಂತೆಯೇ ಮಾಡುವ ಮಾಲತಿ, ಅಬ್ಬಾ ಸದ್ಯ ಔಷಧಿ ತಂದಿಯಲ್ಲ, ನಾವು ತುಂಬ ಹೆದರಿ ಹೋಗಿದ್ವಿ. ಈಗ ಖಾಲಿ ಟೀ ಅಂದರೆ ಬ್ಲ್ಯಾಕ್ ಟೀ ಮಾಡ್ತಾ ಇದೆಯಾ, ನನಗೂ ಒಂದು ಲೋಟ ಮಾಡಿಬಿಡು ಅಚ್ಚು ಎಂದಾಗ ಅವರ ಕಡೆ ತಿರುಗಿ ನೋಡದೆಯೇ, ಅಚ್ಚ ಮಲಗಿದ್ದಾರಾ, ಅವರಿಗೆ ಊಟ ಮಾಡಿಸಿದ್ಯಾ ಎಂದು ಕೇಳುತ್ತಾಳೆ ಐಕ್ಯ. ಹ್ಞೂ ಅಚ್ಚು, ಆಗಲೇ ಅವರು ಊಟ ಮಾಡಿ ಮಲಗಿದ್ರು, ನಿನ್ನನ್ನು ಮಾತ್ರ ಕೇಳ್ತಾ ಇದ್ರು ಎಂದು ಮಾಲತಿ ಹೇಳಿದ ಕೂಡಲೇ ಅವರತ್ತ ತಿರುಗಿ ಕೋಪದಲ್ಲಿ ಅವರನ್ನು ನೋಡುವ ಐಕ್ಯ, ನೀನು ಅವಳನ್ನು ಮಾತ್ರ ಕಷ್ಟಪಟ್ಟು ಹೆತ್ತಿದ್ದು ನನ್ನನ್ನು ಬೇರೆಯವರಿಂದ ದಾನ ಪಡೆದುಕೊಂಡು ತಂದಿದ್ಯಾ ಅಥವಾ ವಾಂತಿ ಮಾಡುವಂತೆ ಬಾಯಲ್ಲಿ ಕಕ್ಕಿದ್ದೀಯಾ ಎಂದು ತೀಕ್ಷ್ಣವಾಗಿ ಪ್ರಶ್ನಿಸುತ್ತಾಳೆ. ಇದ್ದಕ್ಕಿದ್ದಂತೆ ಮಗಳು ಈ ರೀತಿ ಕೇಳುವಾಗ ಏನೆಂದು ಉತ್ತರಿಸುವುದೆಂದು ತಿಳಿಯದ ಮಾಲತಿ ಅವಳ ತೀಕ್ಷ್ಣ ನೋಟಕ್ಕೆ ಬೆದರಿ, ಏನಾಯಿತು ಅಚ್ಚುಕುಟಿ, ಯಾಕೆ ಈ ರೀತಿ ಜೋರು ಮಾಡ್ತಾ ಇದ್ದೀಯಾ ಎಂದಾಗ, ಈ ರೀತಿಯ ನಯವಾಗಿ ಮಾತನಾಡುವ ನಾಟಕವೆಲ್ಲ ಬೇಡಮ್ಮ, ನಿನ್ನ ಕಣ್ಣಿಗೆ ನಿನ್ನ ಮಗಳು ಮಾತ್ರವೇ ಕಾಣ್ತಾಳೆ ಅಲ್ವಾ, ನಾನು ಕಾಣಲ್ವಾ? ನನ್ನ ಕಷ್ಟ ಸಂಕಟ ಕಾಣಲ್ವಾ? ಒಂದಲ್ಲ ಎರಡೆರಡು ಸಿನಿಮಾ ಶೂಟಿಂಗ್ನಲ್ಲಿ ಪಾಲ್ಗೊಳ್ಬೇಕು, ಒಂದು ಗಂಟೆ ಸಮಯ ಕುಳಿತು ಮೇಕಪ್ ಮಾಡಿಸಿಕೊಳ್ಬೇಕು, ಅವರು ನಗು ಅಂದರೆ ನಗಬೇಕು, ಅಳು ಅಂದರೆ ಅಳಬೇಕು, ಒಂದೇ ದೃಶ್ಯವನ್ನು ಹತ್ತು ಬಾರಿ ಆ್ಯಕ್ಟ್ ಮಾಡು ಅಂದರೂ ಮಾಡಲೇಬೇಕು. ನಾನು ಚೆನ್ನಾಗಿ ಅಭಿನಯಿಸಿದರೂ ನನ್ನ ಜೊತೆಗಿನ ಕಲಾವಿದರು ತಪ್ಪು ಮಾಡಿದ ಕೂಡಲೇ ಮತ್ತೊಮ್ಮೆ ನಾನು ಕೂಡ ಅಭಿನಯಿಸಬೇಕು. ಇನ್ನು ಡ್ಯಾನ್ಸ್ನ ಚಿತ್ರೀಕರಣವಂತೂ ಎಷ್ಟು ಕಷ್ಟ ಗೊತ್ತಾ? ನೀವೆಲ್ಲ ಐದು ನಿಮಿಷ ನೋಡಿ ಮುಗಿಸುವ ಒಂದು ಹಾಡಿನ ಚಿತ್ರೀಕರಣಕ್ಕೆ ಮೂರ್ನಾಲ್ಕು ದಿನ ಬೇಕು. ನಾನು ಕರೆಕ್ಟಾಗಿ ಸ್ಟೆಪ್ ಹಾಕಿದ್ರೂ ಹೀರೋಗೆ ಡ್ಯಾನ್ಸ್ ಬರದೆ ತಪ್ಪು ಮಾಡ್ತಾರೆ. ಆಗ ಮತ್ತೆ ನಾನು ಕೂಡ ಆತನ ಜೊತೆ ಸ್ಟೆಪ್ ಹಾಕಬೇಕು. ಇದೆಲ್ಲ ನೀರು ಕುಡಿದಷ್ಟು ಸುಲಭವಲ್ಲ. ನಟನೆ ಅಂದರೆ ನೀವೆಲ್ಲ ತಿಳಿದಷ್ಟು ಸುಲಭವಲ್ಲ. ಅವಳು ಕೂಡ ನಮ್ಮಂತೆ ಒಂದು ಜೀವ. ಬೆಳಗ್ಗೆ ಒಂಬತ್ತು ಗಂಟೆ ಹೊತ್ತಿಗೆ ಮನೆಯಿಂದ ಹೋದರೆ ರಾತ್ರಿ ಎಂಟರವರೆಗೂ ಕೆಲಸ ಮಾಡಿ ಬರ್ತಾಳೆ ಎನ್ನುವ ಕರುಣೆ ಕೂಡ ನಿನಗಿಲ್ವಾ? ಬೇರೆಯವರು ಬೇಡ, ನೀನು ನನ್ನ ಹಡೆದ ತಾಯಿ ತಾನೇ, ನಿನಗಾದ್ರೂ ನನ್ನ ಯೋಚನೆ ಇಲ್ವಾ? ಮೇಲಿಂದ ಮೇಲೆ ಕಾಲ್ ಮಾಡಿ ಮೆಡಿಸನ್ ತೆಗೆದುಕೊಂಡು ಬಾ ಅಂತ ಜೋರು ಮಾಡ್ತಾ ಇದೆಯಲ್ಲ ಎನ್ನುವ ಐಕ್ಯಳ ಮಾತನ್ನು ಅರ್ಧಕ್ಕೆ ತಡೆಯುವಂತೆ, ನಾನೇನು ನನಗೋಸ್ಕರ ಕೇಳಿಲ್ಲ ಅಚ್ಚು, ಮನೆಯಲ್ಲಿರುವ ಪುಟ್ಟ ಮಗುವಿಗೋಸ್ಕರ ಕೇಳಿದ್ದು ಅಷ್ಟೇ. ನೀನು ಈ ರೀತಿ ಕೋಪ ಮಾಡಿಕೊಂಡ್ರೆ ಹೇಗೆ ಹೇಳು ಎಂದು ಮಾಲತಿಯವರು ಸಹ ಅಸಮಾಧಾನ ತೋರುತ್ತಾರೆ. ಮಗುವಿಗೋಸ್ಕರ ಕೇಳಿದ್ದು ಅಂತ ನನಗೂ ಗೊತ್ತು, ಆದರೆ ಮೆಡಿಸನ್ ತರೋಕೆ ನಾನೇ ಆಗಬೇಕಾ? ಮಗುವಿನ ಅಮ್ಮ ಸತ್ತು ಹೋಗಿದ್ದಾಳ, ಮಗುವಿನ ಅಪ್ಪ ಸತ್ತು ಹೋಗಿದ್ದಾನ? ಅವರಿಬ್ಬರಲ್ಲಿ ಒಬ್ಬರಿಗೆ ತರೋಕೆ ಆಗಲ್ವಾ? ನಾನು ದುಡ್ಡು ಕೊಡುವುದಲ್ಲದೆ ಎಲ್ಲವನ್ನೂ ನಾನೇ ತಂದು ಸುರಿಬೇಕಾ? ಹೋಗಲಿ, ಬೆಳಗ್ಗಿಂದ ಸಂಜೆವರೆಗೂ ನೀನು ಮನೆಯಲ್ಲಿ ಏನು ಮಹಾ ಕೆಲಸ ಮಾಡ್ತೀಯಾ? ಬೆಳಗ್ಗೆ ಎದ್ದು ನನ್ನಿಂದಾಗುವ ಎಲ್ಲ ಕೆಲಸವನ್ನು ಮಾಡಿ ಶೂಟಿಂಗ್ಗೆ ಹೋಗ್ತೀನಿ. ಟಿಫನ್ ಕೂಡ ನಾನೇ ಮಾಡಿಟ್ಟು ಹೋಗೋದು. ಇನ್ನು ಅಚ್ಚ ದ್ರವಾಹಾರವನ್ನೇ ಹೆಚ್ಚು ತಿನ್ನೋದು. ಕಿಟ್ಟು ಕೂಡ ಮಧ್ಯಾಹ್ನಕ್ಕೆ ಏನನ್ನು ಕೂಡ ತೆಗೆದುಕೊಂಡು ಹೋಗಲ್ಲ, ಕ್ಯಾಂಟೀನಲ್ಲೇ ತಿಂತೀನಿ ಅಂತಾನೆ. ಇವತ್ತು ಕಿಟ್ಟು ಕೂಡ ಇಲ್ಲ, ಅವನು ಮೆಡಿಕಲ್ ಕ್ಯಾಂಪ್ಗೆ ಹೋಗಿದ್ದಾನೆ. ಇನ್ನು ಇದ್ದದ್ದು ನೀವಿಬ್ಬರು ಮಾತ್ರ. ಇಬ್ಬರಲ್ಲಿ ಒಬ್ಬರು ಹೋಗಿ ಮೆಡಿಸನ್ ತರೋಕೆ ಆಗಿಲ್ವಾ? ಹೋಗಲಿ, ಅವಳ ಗಂಡನಿಗೆ ಹೇಳಿ ತರಿಸಿಕೊಳ್ಬೇಕಿತ್ತು. ಈಗ ನಾನು ನಿಮ್ಮೆಲ್ಲರ ಜೊತೆ ಇದ್ದೀನಿ, ಅದಕ್ಕೆ ನಾನೇ ನಿಮ್ಮನ್ನೆಲ್ಲ ದುಡಿದು ಸಾಕ್ಲಿ ಅಂತ ಯೋಚನೆ ಮಾಡ್ತಾ ಇದೀಯಾ? ಒಂದು ವೇಳೆ ನಾನು ನನ್ನ ಗಂಡನ ಮನೆಯಲ್ಲಿ ಇದ್ದಿದ್ರೆ ಆಗ ಏನು ಮಾಡ್ತಾ ಇದ್ದೆ ಹೇಳಮ್ಮ? ಆಗ ನೀನೇ ಹೇಗೋ ಎಲ್ಲವನ್ನೂ ಮ್ಯಾನ್ ಮ್ಯಾನೇಜ್ ಮಾಡಬೇಕಿತ್ತು. ಈ ರೀತಿಯ ಐಷಾರಾಮಿ ಜೀವನ ಯಾರಿಗೂ ಸಿಗ್ತಿರ್ಲಿಲ್ಲ. ಅವಳಿಗೂ ಅಷ್ಟೇ ಇಷ್ಟು ರಾಯಲ್ ಬಾಣಂತನ ಸಿಗ್ತಾ ಇರಲಿಲ್ಲ. ಆಗ ನೀನೇ ಕಷ್ಟಪಟ್ಟೆ ಬಾಣಂತನ ಮಾಡ್ತಿದ್ದೆ, ಅವಳು ಸಹ ಎಲ್ಲವನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಿತ್ತು. ಆದರೆ ನಿಮ್ಮೆಲ್ಲರ ಕಣ್ಣಿಗೂ ನಾನೀಗ ಮತ್ತೆ ದುಡಿಯುವ ಯಂತ್ರವಾಗಿ ಹೋಗಿದ್ದೀನಿ. ನಿಜ ಹೇಳಬೇಕು ಅಂದರೆ ನಾನೇ ನಿಮ್ಮೆಲ್ಲರಿಗಿಂತ ದಡ್ಡಿ. ಗಂಡ ಬಿಟ್ಟ ಕೂಡಲೇ ನಾನ್ಯಾಕೆ ನಿಮ್ಮ ಮನೆಗೆ ಬರಬೇಕಿತ್ತು? ನಾನ್ಯಾಕೆ ಮತ್ತೆ ಸಂಸಾರದ ಭಾರವನ್ನು ಹೊರಬೇಕಿತ್ತು? ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತ ನನ್ನ ಪಾಡಿಗೆ ನಾನಿರಬೇಕಿತ್ತು. ಕಿಟ್ಟು ಪಾಡಿಗೆ ಕಿಟ್ಟು ಓದಿಕೊಂಡಿರಲಿ, ಉಳಿದದ್ದು ನೀನೇ ನೋಡ್ಕೊ ಅಂತ ಬಿಡಬೇಕಿತ್ತು. ಆದರೆ ನನ್ನ ಮನೆ, ನನ್ನ ಕುಟುಂಬ, ನನ್ನವರು ಎಂದುಕೊಂಡು ವಾಪಸ್ ಬಂದು ದೊಡ್ಡ ತಪ್ಪು ಮಾಡಿದೆ ನಾನು. ಇಷ್ಟೆಲ್ಲ ಕಷ್ಟಪಟ್ಟು ದುಡಿಯುತ್ತಿರುವುದು ಯಾರಿಗೋಸ್ಕರವೋ ಅವರೇ ನನಗೆ ನೀನು ಬಂಜೆ, ನಿನಗೆ ಮಕ್ಕಳಾಗಲಿಲ್ಲ ಅಂತ ಹೇಳಿದಾಗ ಎಷ್ಟು ನೋವಾಗಬಹುದು ಅನ್ನೋ ಅಂದಾಜಿದೆಯಾ ನಿನಗೆ? ಹೆತ್ತ ತಾಯಿಯೇ ಹೀಗೆ ಹೇಳ್ಬಹುದಾ? ನಿನ್ನ ಮಗಳ ಹಾಗೆ ಮದುವೆಗೂ ಮೊದಲೇ ನಾನು ಕಾಲು ಜಾರಿಲ್ಲ. ಹಾಗೇನಾದರೂ ನಾನು ಕೂಡ ತಪ್ಪು ಮಾಡಿದರೆ ಇವತ್ತು ನಾನು ಕೂಡ ಒಂದು ಮಗುವಿಗೆ ಅಮ್ಮ ಆಗಿರ್ತಿದ್ದೆ. ನನಗೆ ಹೇಳೋಕೆ ಕೇಳೋಕೆ ಯಾರಿಲ್ಲ, ನನ್ನ ನೋವಿಗೆ ಹೆಗ್ಲು ಕೊಡೋಕೆ ನನ್ನ ಗಂಡನಿಲ್ಲ ಎನ್ನುವ ಒಂದು ಸದರದಲ್ಲಿ ಈ ರೀತಿ ಮಾತಾಡ್ತಾ ಇದೆಯಾ ಅಲ್ವಾ ಹೇಳು? ನಾನು ಕೂಡ ನನ್ನ ಗಂಡನ ಜೊತೆ ಇದ್ದಿದ್ರೆ ಹೀಗೆಲ್ಲ ಮಾತಾಡೋಕೆ ಆಗ್ತಾ ಇತ್ತಾ? ಅವರು ನನ್ನೊಂದಿಗೆ ಇರುವವರೆಗೂ ನನ್ನೊಂದಿಗೆ ಹೇಗಿದ್ದೆ ನೀನು? ಆದರೆ ಈಗ ಈಗಲೂ ನನ್ನ ಗಂಡ ಬಂದು ಕರೆಯುತ್ತಿದ್ದಾರೆ, ವಾಪಸ್ ಬಂದು ಬಿಡು, ನಾವು ಮೊದಲಿನಂತೆ ಬದುಕೋಣ ಅಂತ ಹೇಳ್ತಾ ಇದ್ದಾರೆ. ಅವರೊಂದಿಗೆ ನಾನು ಹೋಗ್ಲಾ? ಹಾಗೊಂದು ವೇಳೆ ನಾನು ಹೋದರೆ ನೀವೆಲ್ಲ ಊಟಕ್ಕೆ ಏನು ಮಾಡ್ತೀರಾ ಎಂದು ಮತ್ತೆ ಕೋಪದಲ್ಲೇ ಪ್ರಶ್ನಿಸುತ್ತಾಳೆ ಐಕ್ಯ. ಅವಳಿಗೆ ತನ್ನ ದುಃಖವನ್ನು ಎಲ್ಲರಂತೆ ಅತ್ತು ಹೊರಹಾಕುವುದು ಬರೋದಿಲ್ಲ. ಈ ರೀತಿಯ ಕೋಪವೇ ಅವಳ ದುಃಖದ ಮುಖವಾಡ.
ಅವಳ ಮಾತಿಗೆ ಪ್ರತ್ಯುತ್ತರ ಕೊಡದ ಮಾಲತಿ ತಲೆ ತಗ್ಗಿಸಿ ನಿಂತರೆ, ಮೊದಲಿನಿಂದಲೂ ನಿಂದು ಬರೀ ಇದೇ ಆಗಿ ಹೋಯ್ತು. ಮೊದಲ ಮಗಳು ತಾಯಿಯ ಪಟ್ಟ ಕೊಟ್ಟವಳು ಅಂತ ಎಲ್ಲವನ್ನೂ ಅವಳಿಗೆ ಮಾಡ್ತೀಯ. ಇನ್ನು ಕೊನೆಯ ಮಗ ಗಂಡು ಹುಡುಗ ಚಿಕ್ಕವನು ಅಂತ ಕಿಟ್ಟುವನ್ನು ಕೂಡ ಪ್ರೀತಿಯಿಂದ ನೋಡ್ಕೋತೀಯ. ಆದರೆ ನಾನು ಯಾವ ಪಾಪ ಮಾಡಿ ಮಧ್ಯದ ಮಗಳಾಗಿ ಹುಟ್ಟಿದೆ ಅಂತ ನನಗೆ ಗೊತ್ತಿಲ್ಲ. ಸ್ವಲ್ಪ ಜೋರಿದ್ದೀನಿ, ಸ್ವಲ್ಪ ಗಟ್ಟಿಗಿತ್ತಿ ಅಂತ ನೀನು ನನ್ನ ಬಗ್ಗೆ ತಲೆಯೇ ಕೆಡಿಸಿಕೊಳ್ಳುವುದಿಲ್ವಲ್ಲ. ಬೆಳಗ್ಗೆ ನಾನು ಶೂಟಿಂಗ್ಗೆ ಹೋದರೆ ರಾತ್ರಿ ಬರುವಾಗ ಮನೆಗೆ ಏನಾದರೂ ತೆಗೆದುಕೊಂಡು ಬಾ ಎನ್ನುವುದಕ್ಕೆ ಮಾತ್ರ ನೀನು ಕಾಲ್ ಮಾಡ್ತೀಯಾ. ಮಧ್ಯದಲ್ಲಿ ಒಮ್ಮೆಯಾದರೂ ಕಾಲ್ ಮಾಡಿ ಊಟ ಮಾಡಿದ್ಯಾ ಅಂತ ಕೇಳ್ತೀಯಾ? ಇಲ್ಲ. ಯಾಕೆ ಈ ರೀತಿ? ಅವಳು ಮಾತ್ರ ಮಗಳು, ನಾನು ಕಲ್ಲ? ನಿಮ್ಮೆಲ್ಲರಿಗೂ ಜೀವವಿದೆ, ಆದರೆ ನಾನು ಸತ್ತ ಹೆಣನಾ? ನಾನು ಕೂಡ ನೋಡುವಷ್ಟು ನೋಡ್ತೀನಿ ಅಷ್ಟೇ. ಕೊನೆಗೊಂದು ದಿನ ಯಾರೂ ಬೇಡ ಏನು ಬೇಡ ಅಂತ ಎಲ್ಲವನ್ನು ತೊರೆದು ಹೋಗಿಬಿಡ್ತೀನಿ ಎಂದು ಕೊನೆಯ ಮಾತನ್ನು ವೇದನೆಯ ಧ್ವನಿಯಲ್ಲೇ ನುಡಿದವಳು ತನಗಾಗಿ ಒಂದು ಲೋಟ ಟೀ ಹಿಡಿದು ತನ್ನ ರೂಮಿಗೆ ಹೋಗುವ ಸಲುವಾಗಿ ತಿರುಗಿದರೆ ಐಶ್ವರ್ಯ ಅಡುಗೆ ಮನೆಯ ಬಾಗಿಲಲ್ಲಿ ಬಂದು ನಿಂತಿರುವುದು ಕಾಣುತ್ತದೆ. ನಾನು ಹೇಳಿದ್ದೆಲ್ಲ ನಿನಗೂ ಅನ್ವಯವಾಗುತ್ತೆ ಐಶು. ತಂಗಿ ಈಗ ಸಿನಿಮಾ ಸ್ಟಾರ್, ಕೈತುಂಬ ದುಡಿತಾಳೆ ಎನ್ನುವ ಸಲುವಾಗಿ ನೀನು ಆನೆ ಬೇಕು ಅಂಬಾರಿ ಬೇಕು ಅಂದ್ರೆಲ್ಲ ಆಗಲ್ಲ. ಇದುವರೆಗೂ ನಾನು ನಿಮ್ಮೆಲ್ಲರಿಗೂ ದುಡಿದು ಹಾಕಿದ್ದೀನಿ. ಇನ್ನೂ ನನ್ನ ಬಗ್ಗೆ ನಾನು ಯೋಚನೆ ಮಾಡಬೇಕು. ಹಾಗಾಗಿ ನಿನ್ನ ಬಾಣಂತನ ಎಷ್ಟರ ಮಟ್ಟಿಗೆ ಮಾಡಬಹುದೋ ಅಷ್ಟರ ಮಟ್ಟಿಗೆ ಮಾತ್ರವೇ ಮಾಡೋದು. ಮೂರು ತಿಂಗಳಿಗೆ ಮಗುವಿಗೆ ಕಿವಿ ಚುಚ್ಚಿಸಿ ಸರಳವಾಗಿ ನಾಮಕರಣ ಮಾಡಿ ನಿನ್ನನ್ನು ಗಂಡನ ಮನೆಗೆ ಕಳುಹಿಸುವುದು ನನ್ನ ಜವಾಬ್ದಾರಿ. ಅದರ ನಂತರ ನೀವು ಗ್ರ್ಯಾಂಡಾಗಿ ನಾಮಕರಣ ಮಾಡ್ಕೊಳ್ಳಿ. ಅದಕ್ಕಿಂತ ಹೆಚ್ಚಿನದ್ದೇನು ನನ್ನಿಂದ ನಿರೀಕ್ಷಿಸಬೇಡ. ನನ್ನಿಂದ ಮಾಡೋಕೆ ಆಗಲ್ಲ. ಈಗ ನಾನೇನಾದರೂ ನನ್ನ ಗಂಡನ ಜೊತೆ ಗಂಡನ ಮನೆಯಲ್ಲಿ ಇದ್ದಿದ್ರೆ ನೀನು ಈ ರೀತಿ ರಾಣಿಯ ಹಾಗೆ ಆಡೋಕೆ ಆಗ್ತಾ ಇತ್ತಾ? ಇಲ್ಲ ತಾನೇ? ಒಂದೋ ನಿನ್ನ ಗಂಡನ ಮನೆಯಲ್ಲಿ ಬಾಣಂತನ ಮಾಡಿಸಿಕೊಳ್ಬೇಕಿತ್ತು, ಅಥವಾ ಅಮ್ಮನ ಮನೆಯಲ್ಲಿ ಎಲ್ಲವನ್ನೂ ಅನುಸರಿಸಿಕೊಂಡು ಹೋಗಬೇಕಿತ್ತು. ಈಗಲೂ ಅದೇ ಮಾಡು. ನಾನು ಈ ಮನೆಯ ಯಜಮಾನಿ, ಈ ಮನೆಯ ಕೆಲಸದ ಆಳಲ್ಲ ಎಂದು ಒರಟಾಗಿ ನುಡಿದು ತನ್ನ ರೂಮಿಗೆ ಹೋದ ಹೆಣ್ಣು ಒಂದು ಲೋಟ ಟೀ ಕುಡಿದು ಮಲಗಿಬಿಡುತ್ತಾಳೆ. ಊಟ ಕೂಡ ಮಾಡಲಿಲ್ಲ ಐಕ್ಯ. ಮನೆಗೆ ಅದು ತಗೊಂಡು ಬಾ ಇದು ತಗೊಂಡು ಬಾ ಅಂತ ಹೇಳುವ ಅಮ್ಮ ಕೂಡ ನೀನು ಊಟ ಮಾಡು ಅಚ್ಚುಕುಟ್ಟಿ ಅಂತ ಹೇಳಲೇ ಇಲ್ಲ. ದುಡಿಯುವ ಹೆಣ್ಣಾದರೆ ಹೀಗೆ ಅಲ್ವಾ? ಅದರಲ್ಲೂ ಗಂಡನನ್ನು ಬಿಟ್ಟು ಅಮ್ಮನ ಮನೆಗೆ ಬಂದು ಕೂತ್ರೆ ಅವಳನ್ನು ಯಂತ್ರಕ್ಕಿಂತ ಕಡೆಯಾಗಿ ನೋಡುವವರೇ ಹೆಚ್ಚು. ಇಂದಿನ ದಿನ ಸಂಪೂರ್ಣವಾಗಿ ಅವಳನ್ನು ಹಣ್ಣು ಮಾಡಿಬಿಟ್ಟಿತ್ತು. ಎರಡೆರಡು ಕಡೆ ಕೆಲಸ, ಓಡಾಟ, ಜೊತೆಗೆ ಶೌರ್ಯನ ಕಾಟ, ಅಮ್ಮನ ಮಾತುಗಳು ಎಲ್ಲವೂ ಅವಳನ್ನು ಜರ್ಜರಿತ ಮಾಡಿದವು. ಒಟ್ಟಿನಲ್ಲಿ ಆ ಹೆಣ್ಣಿನ ಮನಸ್ಸು ರಾಡಿಯಾಗಿತ್ತು. ಆದರೂ ಮಾರನೆಯ ದಿನ ಒಂಬತ್ತು ಗಂಟೆ ಹೊತ್ತಿಗೆ ಅವಳು ಶೂಟಿಂಗ್ಗೆ ಹೋಗಲೇಬೇಕು. ಯಾಕಂದರೆ ಅವಳು ಶೋಕಿಗಾಗಿ ನಟಿಯಾಗಲಿಲ್ಲ.
ತನ್ನವರ ತುತ್ತಿನ ಚೀಲವನ್ನು ತುಂಬಿಸಲು ಅಭಿನಯದ ಪ್ರಪಂಚಕ್ಕೆ ಬಂದವಳು ಈಗ ಕೇವಲ ಸಿನಿಮಾದಲ್ಲಿ ಮಾತ್ರವೇ ಅಲ್ಲ, ನಿಜ ಬದುಕಿನಲ್ಲೂ ಅಭಿನಯಿಸಬೇಕಾದ ಅನಿವಾರ್ಯತೆ ಬಂದಿದೆ ಐಕ್ಯ ಚಂದ್ರನ್ ಎನ್ನುವ ದುರಂತ ನಾಯಕಿಗೆ, ನಮ್ಮ ಕಥಾನಾಯಕಿಗೆ. ಇತ್ತ ಶ್ರಮ್ನೊಂದಿಗೆ ಮಾತು ಮುಗಿಸಿ ಮನೆಗೆ ಬಂದ ಶೌರ್ಯ ನೇರವಾಗಿ ಹೋಗಿದ್ದು ತಾನು ಪ್ರಿನ್ಸ್ ಆಗಿ ಮನಸಾರೆ ಪ್ರೀತಿಸುತ್ತಿದ್ದ ಮಲಯಾಳಿ ಕುಟ್ಟಿಯ ಫೋಟೋಗಳೇ ತುಂಬಿದ್ದ ರೂಮಿಗೆ. ಎತ್ತ ನೋಡಿದರೂ ಬರೀ ಅವಳೇ, ಎಲ್ಲಿ ನೋಡಿದರೂ ಬರೀ ಅವಳೇ. ಅವಳ ನಗು, ಕೋಪ, ತರಲೆ, ತುಂಟಾಟ, ಕಾಮಿಡಿ, ರೌಡಿಸಂ ಎಲ್ಲವೂ ಆ ಫೋಟೋಗಳಲ್ಲಿ ಅಡಕವಾಗಿವೆ. ಎಲ್ಲವನ್ನು ನೋಡುತ್ತಾ ನೆಲದ ಮೇಲೆ ಕೂರುತ್ತಾನೆ ಶೌರ್ಯ. ದೀರ್ಘ ಶ್ವಾಸವನ್ನು ತೆಗೆದುಕೊಳ್ಳುತ್ತಾ ನಿಟ್ಟುಸಿರು ಬಿಟ್ಟವನು ಮತ್ತೆ ಅವಳ ಫೋಟೋಗಳನ್ನು ನೋಡುವಾಗ, ಮೊದಲಿಂದಲೂ ಎಲ್ಲರೂ ನಿಂಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡ್ತಾರೆ. ನೀನು ಭಾರತದಲ್ಲಿಲ್ಲದಿದ್ರೂ ಪ್ರತಿಯೊಬ್ಬರಿಗೂ ನೀನೇ ಇಷ್ಟವಾಗ್ತೀಯ. ಸ್ಯಾಮ್ಗೆ ನಾನು ತಮ್ಮನಾಗಿ ಎಷ್ಟೆಲ್ಲ ಪ್ರೀತಿ ಕೊಟ್ಟೆ, ಅಕ್ಕರೆ ಕೊಟ್ಟೆ. ಆದರೆ ಅವಳಿಗೆ ನೀಯತ್ತೇ ಇಲ್ಲ. ಅವಳಿಗೆ ಜೊತೆಯಲ್ಲೇ ಇದ್ದ ನನಗಿಂತ ಆಸ್ಟ್ರೇಲಿಯಾದಲ್ಲಿದ್ದ ನಿನ್ನ ಮೇಲೆ ವಾತ್ಸಲ್ಯ ಹೆಚ್ಚು. ಯಾರಾದರೂ ನಿನ್ನ ತಮ್ಮನ ಹೆಸರೇನು ಅಂದ ಕೂಡಲೇ ನಿನ್ನ ಹೆಸರನ್ನೇ ಹೇಳುತ್ತಿದ್ದಳು. ನಂತರವೇ ನನ್ನ ಹೆಸರನ್ನು ಹೇಳ್ತಾಳೆ ಅವಳು. ಅದಾದರೂ ಪರವಾಗಿಲ್ಲ. ಅದೊಂದು ದಿನ ಅವಳ ಜೊತೆಯೇ ಓಡಾಡುತ್ತಿದ್ದ ಆ ಗುಂಗುರು ಕೂದಲಿನ ಬಿಳಿ ಬಣ್ಣದ ಜಿಂಕೆ ಮರಿಯನ್ನು ನೋಡಿ ಆಸೆಪಟ್ಟೆ. ಅವಳ ಗುಳಿಕೆನ್ನೆಯನ್ನು ಮುದ್ದಿಸುವ ಬಯಕೆ ಆಯಿತು. ಅವಳ ಸಂಪೂರ್ಣ ಚೆಲುವಿಗೆ ಓನರ್ ಆಗಬೇಕು ಅಂದ್ಕೊಂಡೆ. ಅದಕ್ಕೆ ಅವಳನ್ನು ಪ್ರೀತಿಸಿ ಮದುವೆಯಾಗುವ ಆಸೆಯನ್ನು ಸ್ಯಾಮ್ ಹತ್ರ ಹೇಳಿದರೆ. ನೀನು ಹೇಳ್ತಾ ಇರುವ ಗುಳಿಕೆನ್ನೆಯ ಬಿಳಿ ಜಿಂಕೆಯ ಹೆಸರು ಐಕ್ಯ ಚಂದ್ರನ್ ಅಂತ, ನನ್ನ ಆತ್ಮೀಯ ಗೆಳತಿ. ಆದರೆ ಜಿಂಕೆಯಲ್ಲ, ಅದೊಂಥರ ಲೇಡಿ ಲಯನ್ ಹಾಗೆ. ಹುಡುಗಿಯರಿಗೆ ಹುಡುಗಿಯಾಗಿ, ಹುಡುಗರಿಗೆ ಹುಡುಗರಾಗಿ ಬದುಕುವ ಹೆಣ್ಣದು. ಯಾರಿಗೂ ಹೆದರಲ್ಲ, ತಗ್ಗಿ ಬಗ್ಗಿ ನಡೆಯಲ್ಲ, ತಪ್ಪು ಮಾಡದ ಹೊರತಾಗಿ ಕ್ಷಮೆ ಕೇಳಲ್ಲ, ತಪ್ಪು ಕಂಡ್ರೆ ಪ್ರಶ್ನೆ ಮಾಡದೆ ಇರಲ್ಲ ಎಂದೆಲ್ಲ ಅವಳ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಹೇಳಿ ನಾನು ಮತ್ತಷ್ಟು ಇಂಪ್ರೆಸ್ ಆದ ನಂತರ, ಅವಳು ಈಗಾಗಲೇ ಪ್ರಿನ್ಸ್ನ ಲವ್ ಮಾಡ್ತಾ ಇದ್ದಾಳೆ, ಅವರಿಬ್ಬರು ಒಬ್ರಿಗೊಬ್ರು ನೋಡದೆ ಪ್ರೀತಿಸುತ್ತಿದ್ದಾರೆ. ಒಟ್ಟಿನಲ್ಲಿ ಅವಳು ನಿನ್ನ ತಮ್ಮನ ಹುಡುಗಿ, ಅವಳ ಮೇಲೆ ಕಣ್ಣು ಹಾಕಬೇಡ. ಐಕ್ಯ ಯಾವತ್ತಿದ್ರೂ ಶೌರ್ಯನ ಆಸ್ತಿ ಅಂತ ಹೇಳಿಬಿಟ್ಲು. ಅದಕ್ಕೆ ಐಕ್ಯ ನನಗೆ ಸಿಗದಿದ್ರೂ ಪರವಾಗಿಲ್ಲ, ನಿನಗೂ ಕೂಡ ಸಿಗಬಾರ್ದು ಅಂತಲೇ ಹಾಗೆಲ್ಲ ಮಾಡಿದ್ದು ಎಂದ ಶ್ರಮ್ನ ಮಾತುಗಳು ಶೌರ್ಯನಿಗೆ ನೆನಪಿಗೆ ಬರಲು ದವಡೆ ಕಡಿಯುತ್ತಾ ಮುಷ್ಟಿಯನ್ನು ಬಿಗಿ ಮಾಡುವ ಶೌರ್ಯ, ನಿನಗೆ ಈಗ ಕೊಟ್ಟಿದ್ದು ಸಾಕಾಗಿಲ್ಲ, ಮತ್ತೆ ಬರ್ತೀನಿ, ಬಂದು ನಿನ್ನ ನರನಾಡಿಯಲ್ಲೂ ನರಕ ತೋರಿಸುತ್ತೇನೆ ಎನ್ನುತ್ತಾ ಅದೇ ಮುಷ್ಟಿಯನ್ನು ಮತ್ತೊಮ್ಮೆ ನೆಲಕ್ಕೆ ಬಡಿಯುತ್ತಾನೆ. ಆಗ ಐಕ್ಯ ಕಟ್ಟಿದ್ದ ಬ್ಯಾಂಡೇಜ್ ಬಟ್ಟೆ ಕಾಣಲು ಅದೇ ಕೈಯನ್ನು ತನ್ನ ಕೆನ್ನೆಗೊತ್ತಿಕೊಳ್ಳುವಾಗ ಇಂದು ರಾತ್ರಿ.
ನೋಡಿದ್ಯಾ, ಮತ್ತೆ ನಾನು ದುಡಿಯುವ ಯಂತ್ರವಾಗೇ ಹೋದೆ. ಇಲ್ಲಿ ನೋಡಿದರೆ ನೀನು ಮನೆಗೆ ಹೋಗೋಕ್ಕೆ ಬಿಡ್ತಾ ಇಲ್ಲ, ಅಲ್ಲಿ ನೋಡಿದರೆ ಅಮ್ಮ ಕಾಲ್ ಮಾಡಿ ಬಾಯಿಗೆ ಬಂದಂತೆ ಮಾತಾಡ್ತಾ ಕೊನೆಯಲ್ಲಿ ಬಂಜೆಗೇನು ಗೊತ್ತು ತಾಯಿಯ ಬೇನೆ ಅಂತ ಹೇಳಿಬಿಟ್ರು. ಅದರ ಅರ್ಥ ಏನು ಅಂತ ಗೊತ್ತೇನೋ ನಿಂಗೆ? ಅವಳು ತಾಯಾಗಿದ್ದಾಳೆ, ಆದರೆ ನೀನು ತಾಯಾಗಿಲ್ಲ, ಅದಕ್ಕೆ ನಿನಗೆ ಒಬ್ಬ ತಾಯಿಯ ಸಂಕಟ ತಿಳಿಯುತ್ತಿಲ್ಲ ಅಂತ ಹೇಳಿದರು. ನಾನು ಆ ರೀತಿಯ ಮಾತುಗಳನ್ನೆಲ್ಲ ಕೇಳೋಕೆ ನೀನೇ ಕಾರಣ. ನಿಮಗೆಲ್ಲ ಈಗ ಗೊತ್ತಾಗಲ್ಲ, ನಾನು ಸತ್ತು ಹೋಗ್ತೀನಿ ನೋಡು, ಆಗ ಆಗ ಎಲ್ಲರಿಗೂ ಗೊತ್ತಾಗುತ್ತೆ. ನನಗೆ ಈ ಜೀವನವೇ ಸಾಕಾಗಿ ಹೋಗಿದೆ. ನನ್ನ ನೋವನ್ನು ನಾನು ಯಾರ ಹತ್ರ ಹೇಳಲಿ ಹೇಳು? ನನ್ನ ನೋವು ಯಾರ ಕಣ್ಣಿಗೂ ಕಾಣಲ್ಲ. ಎಲ್ಲರಿಗೂ ಐಕ್ಯ ಎನ್ನುವ ಹೆಣ್ಣಿನ ಅಹಂಕಾರ ಮಾತ್ರ ಕಾಣುತ್ತೆ. ಈ ಅಹಂಕಾರದ ಹಿಂದಿನ ನೋವು, ಅದರ ಆಳ ಮಾತ್ರ ಯಾರಿಗೂ ಕಾಣಲ್ಲ ಎಂದು ಬಿಕ್ಕಳಿಸಿ ಬಿಕ್ಕಳಿಸಿ ಅತ್ತ ಐಕ್ಯ ಕೂಡ ನೆನಪಿಗೆ ಬರ್ತಾಳೆ. ಛೇ, ಅವಳು ಹೇಳೋ ಹಾಗೆ ಎಲ್ಲದಕ್ಕೂ ನಾನೇ ಕಾರಣವಾಗ್ಬಿಟ್ಟೆ. ಅಕ್ಕ ಎನ್ನುವ ಸೆಂಟಿಮೆಂಟಲ್ ಫೂಲ್ ಆಗಿಬಿಟ್ಟೆ. ಒಂದು ಮಾತು ನೇರವಾಗಿ ಕೇಳಬೇಕಿತ್ತು, ಅದು ಬಿಟ್ಟು ಅವಳು ನೋವು ಅನುಭವಿಸುವ ಹಾಗೆ ಇವಳು ಕೂಡ ನೋ ಸ್ವಲ್ಪ ಕಾಲ ನೋವು ಅನುಭವಿಸಲಿ ಎಂದುಕೊಂಡು ದೊಡ್ಡ ತಪ್ಪನ್ನೇ ಮಾಡಿಬಿಟ್ಟೆ. ಅದೆಷ್ಟು ಕಷ್ಟಪಡ್ತಾ ಇದ್ದಾಳೋ ನನ್ನ ಹೆಂಡತಿ. ಸಿನಿಮಾ ನಟಿಯರ ಜೀವನದ ಬಗ್ಗೆ ಅವಳು ತಿಳಿಯಬೇಕು ಎನ್ನುವ ಸಲುವಾಗಿಯೇ ಅವಳನ್ನು ಹೀರೋಯಿನ್ ಮಾಡಿದ್ದು ನಾನು. ಆದರೆ ಈಗ ಒಟ್ಟೊಟ್ಟಿಗೆ ಎರಡೆರಡು ಸಿನಿಮಾಗಳಲ್ಲಿ ಅಭಿನಯಿಸುತ್ತಾ ಮನೆಯನ್ನು ಸರಿದೂಗಿಸುತ್ತಾ ತುಂಬ ಕಷ್ಟಪಡ್ತಾ ಇದ್ದಾಳೆ. ಪಾಪ, ನನ್ನ ಹತ್ತಿರವೇ ದುಡಿದು ದುಡಿದು ಸಾಕಾಗಿದೆ, ಇನ್ನಾದರೂ ರೆಸ್ಟ್ ಮಾಡ್ತೀನಿ ಅಂತ ಇದ್ಲು. ಆದರೆ ಅವಳ ವಿಶ್ರಾಂತಿಯನ್ನು ಕೂಡ ನಾನೇ ಕಿತ್ಕೊಂಡೆ. ಅದರಲ್ಲೂ ಮಕ್ಕಳ ಬಗ್ಗೆ ಅದೆಷ್ಟು ಆಸೆ ಇತ್ತು ಅವಳಿಗೆ. ಒಂದು ಸಲ ನನ್ನನ್ನು ಕ್ಷಮಿಸಿ ನನ್ನೊಂದಿಗೆ ಬಂದು ಬಿಡು ಹೆಂಡತಿ, ನೀನು ಬಯಸುತ್ತಿದ್ದ ಜೀವನವನ್ನು ನಿನಗೆ ಉಡುಗೊರೆಯಾಗಿ ಕೊಡ್ತೀನಿ. ನೀನು ಬಾಯಿ ಬಿಟ್ಟು ಕೇಳುವ ಮುನ್ನವೇ ಎಲ್ಲವನ್ನು ತಂದು ನಿನ್ನ ಕಾಲಡಿಗೆ ಸುರಿಯುತ್ತೇನೆ ಎಂದುಕೊಳ್ಳುತ್ತಾನೆ ಶೌರ್ಯ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗ್ತಾ ಇದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.